ಈ ವೇದಿಕೆ ಮೇಲಿರುವಂತಹ ಎಲ್ಲ ಹಿರಿಯರೇ, ತಾಯಂದಿರೇ, ನಿಮ್ಮೆಲ್ಲರಿಗೆ ಶರಣು ಶರಣಾರ್ಥಿ. ಬಹುಶಃ ಪ್ರತಿ ವರ್ಷ ಪದ್ಧತಿಯಂತೆ ನಮ್ಮ ಶ್ರೀಮಠದಲ್ಲಿ ಪ್ರತಿ ವರ್ಷನೂ ಜಾತ್ರಾ ಮಹೋತ್ಸವ ನೆರವೇರ್ತದೆ. ನಿನ್ನೆಯ ದಿನ ಕುಸ್ತಿ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ, ಶಟಸ್ಥಲ ಧ್ವಜಾರೋಹಣ ಇತ್ತು. ಇವತ್ತು ಧರ್ಮಸಭೆ. ಈ ಸಭೆಯಲ್ಲಿ ನಾವೆಲ್ಲ ಚಿಂತನೆಯನ್ನು ಮಾಡಬೇಕಾಗಿದೆ. ಶರಣ ಬಂಧುಗಳೇ, ಸತೀಶ್ ನಾಯಕ್ ಅವರು ಹೇಳಿದ ಹಾಗೆ ಮನುಷ್ಯ ಜನ್ಮ ಅನ್ನೋದು ದುರ್ಲಭವಾಗಿರ್ತಕ್ಕಂಥದ್ದು. ಈ ಜನ್ಮ ಸಿಗಬೇಕಾಗಿತ್ತು ಅಂದ್ರೆ ಪುಣ್ಯ ಬೇಕಾಗ್ತದೆ. ಪುಣ್ಯವನ್ನ ಮಾಡಬೇಕಾದ್ರೆ ಸತ್ಕಾರ್ಯಗಳನ್ನ ಮಾಡಬೇಕಾಗ್ತದೆ. ಸತ್ಕಾರ್ಯಗಳನ್ನ ಮಾಡಬೇಕಾದ್ರೆ ನಮ್ಮ ಜೀವನ ನಾವು ಸಮರ್ಪಣೆ ಮಾಡ್ಕೊಳ್ಬೇಕಾಗ್ತದೆ. ಹಾಗಾಗಿ ಈ ಮನುಷ್ಯ ಜನ್ಮ ಸದಾಕಾಲ ಸಿಗೋದು ಬಹಳ ದುರ್ಲಭ ಅನ್ನೋದನ್ನು ನಾವೆಲ್ಲ ಅರ್ಥೈಸಿಕೊಳ್ಬೇಕಾಗ್ತದೆ. ಸುಖ ದುಃಖಗಳು ಬರುವುದು ನಮ್ಮ ಕರ್ಮಾನುಸಾರ ಏನ ಮತ್ತೊಂದರಿಂದ ಅಲ್ಲ ಅನ್ನೋದನ್ನು ನಾವೆಲ್ಲ ಅರ್ಥೈಸಿಕೊಳ್ಬೇಕು. ಸುಖಸ್ಯ ದುಃಖಸ್ಯ ನಕೋಪಿ ದಾತ ಪರೋ ದದಾತೀತಿ ಕುಬುದ್ಧಿರೇಶ ಅಹಂ ಕರೋಮೀತಿ ವೃಥಾಭಿಮಾನ ಸ್ವಕರ್ಮ ಸೂತ್ರೋ ಗ್ರಹಿತೋ ಹಿ ಲೋಕಃ ಎನ್ನುವ ಹಾಗೆ ನಾವು ಮಾಡುವಂತ ಕರ್ಮಗಳೇ ನಮಗೆ ಸುಖ ದುಃಖ ರೂಪವಾಗಿ ಬರ್ತಾವೇನ, ಭಗವಂತ ಮಾಡೋದಿಲ್ಲ ಅಂತ ತಿಳ್ಕೊಂಡು ಹೇಳ್ತಾರೆ. ಭಗವಂತ ಯಾಕೆ ಮಾಡ್ತಾನೆ? ಭಗವಂತ ನಮ್ಮ ತಂದೆ ಸ್ವರೂಪ. ಅವ ಸದಾಕಾಲ ನಮ್ಮೆಲ್ಲರನ್ನ ಒಂದೇ ರೀತಿಯಾಗಿ ನೋಡ್ತಿರ್ತಾನೆ. ತಂದೆ ತಾಯಿಗಳು ಮಕ್ಕಳನ್ನ ಯಾವ ರೀತಿಯಾಗಿ ಒಂದೇ ತೆರನಾಗಿ ನೋಡ್ತಿರ್ತಾರೆ, ಆದ್ರ ಆ ಮಗು ಮಾಡುವಂತ ಕೆಲಸ ಕಾರ್ಯಗಳ ಮೇಲೆ ತಂದೆ ತಾಯಿಗಳ ಪ್ರೀತಿ ಅವಲಂಬಿಸಿರ್ತದೆ. ಹಾಗೇನೆ ಭಗವಂತನಿಗೆ ನಾವು ಮಾಡುವಂತ ಉಪಕಾರಗಳು, ಭಗವಂತನಿಗೆ ಸಲ್ಲುವಂತ ಕಾರ್ಯಗಳನ್ನು ನೋಡಿ ಭಗವಂತ ನಮ್ಮನ್ನ ಮೆಚ್ಚುತ್ತಾನೆ. ಅದಕ್ಕೆ ನಾವು ಮಾಡುವ ಕಾರ್ಯಗಳು ಶ್ರೇಷ್ಠ ಕಾರ್ಯಗಳಾಗಿರಬೇಕು. ಸುಖಸ್ಯ ದುಃಖಸ್ಯ ನ ಕೋಪಿ ದಾತ ಅಂದ್ರ ಭಗವಂತ. ಸುಖ ದುಃಖ ಕೊಡುವುದು, ಒಬ್ಬರಿಗೆ ಬಡತನ ಬಂದಿರ್ತದೆ, ಒಬ್ಬರಿಗೆ ಶ್ರೀಮಂತಿಗೆ ಬಂದಿರ್ತದೆ ಅಂದ್ರೆ ಇದು ಯಾರ ತಪ್ಪಂದ್ರೆ ನಮ್ಮ ತಪ್ಪು. ನಾವು ಹಿಂದೂ ಮಾಡಿರ್ತಕ್ಕಂಥ ಕರ್ಮಗಳೇ ಇವತ್ತು ನಾವು ಭೋಗಿಸ್ಬೇಕಾಗ್ತದೆ. ಅಹಂ ಕರೋಮೀತಿ ವೃಥಾಭಿಮಾನ, ನಾನೇ ಮಾಡಿನಿ ನನ್ನಿಂದ ಆಯ್ತು ಅನ್ನೋದು ಎಲ್ಲ ಇದು ವೃಥ ಅಭಿಮಾನ, ಇದು ನಮ್ಮ ಅಭಿಮಾನ. ಆದ್ರೆ ಇದೆಲ್ಲವೂ ನಡೆಯುವುದು ಯಾರಿಂದ ಅಂದ್ರೆ ಭಗವಂತನಿಂದ ನಡೀತದೆ.
ನಾನ ಮಾಡಿನಿ, ಇದು ನನ್ನಿಂದ ಆಯ್ತು, ನಾನ ಕೊಟ್ಟಿನಿ, ಈ ನಾನ ಕೊಡಾಕತ್ತೀನಿ ಅನ್ನುವುದೇನು ಅಭಿಮಾನ ಐತಿ, ಇದನ್ನು ಬಿಟ್ಟು ಮಾಡಬೇಕಾಗ್ತದೆ. ಇದು ಎಲ್ಲವೂ ಯಾರಿಂದ ನಡೀತಾ ಇರ್ತದಂದ್ರ ಭಗವಂತ ಮಾಡಿಸಿದಂಗ ನಾವು ನಡೀತಿರ್ತೀವಿ. ಅದಕ್ಕ ಇದೆಲ್ಲ ಭಗವಂತನ ಕೃಪೆ ನಮ್ಮ ಮೇಲೆ ಆಗ್ಬೇಕಾಗಿತ್ತು ಅಂದ್ರೆ ಸ್ವಕರ್ಮ ಸೂತ್ರೋ ಗ್ರಹಿತೋ ಹೈ ಲೋಕ. ನಮ್ಮ ಸ್ವಂತ ಕೃತ್ಯಗಳೇ ಈ ಜನಮಾನ್ಯರಲ್ಲಿ ಇದು ನಮ್ಮ ಬದುಕಿನ ಆವರ್ತಿಯಾಗಿ ಬರ್ತದೆ ಅನ್ನುವುದನ್ನ ಮೊದಲು ತಲೆಯಾಗಿಟ್ಟುಕೊಳ್ಬೇಕು. ಅದಕ್ಕನೇ ಮಠಮಾನ್ಯಗಳು, ಧರ್ಮಸ್ಥಳಗಳು, ಧರ್ಮಕ್ಷೇತ್ರಗಳು ಏನ್ ಮಾಡ್ತಾವಂದ್ರೆ ಮನುಷ್ಯನನ್ನ ಪುಣ್ಯಕ್ಷೇತ್ರ ಕಡೆಗೆ ಒಯ್ಯುವಂತ ಕೆಲಸವನ್ನ ಮಾಡ್ತಾವೆ. ಸಾಧ್ಯ ಆದಷ್ಟು ನಮ್ಮ ಕೈಲೇ ಆದಷ್ಟು ಸಹಾಯವನ್ನ ಮಾಡಬೇಕೇ ವಿನಃ ಅಪಕಾರವನ್ನು ಬಯಸಬಾರದು. ಇದು ಪುಣ್ಯಕ್ಷೇತ್ರಕ್ಕೆ ಯಾರಾದರೂ ಅಪಕಾರ ಅಪಕೀರ್ತಿಯನ್ನು ತರುವಂತ ಕೆಲಸವನ್ನ ಮಾಡಿದ್ರ ಅಂದ್ರ ಅದು ವಜ್ರಲೇಪನ ಭವಿಷ್ಯತಿ, ಜನ್ಮ ಜನ್ಮಾಂತರದಿಂದ ಆ ಪಾಪವನ್ನು ಕಳೆದುಕೊಳ್ಳಲಿಕ್ಕಾಗೋದಿಲ್ಲ. ಅದಕ್ಕಾಗಿ ಸಾಧ್ಯವಾದಷ್ಟು ನಮ್ಮ ಕೈಲಿ ಆದಷ್ಟು ಪುಣ್ಯವನ್ನೇ ಮಾಡಬೇಕೇ ವಿನಃ ಧರ್ಮಕ್ಷೇತ್ರದಲ್ಲಿ ಪಾಪ ಕಾರ್ಯಗಳನ್ನ ಮಾಡಬಾರದು, ಪಾಪ ಕಾರ್ಯಗಳನ್ನ ಮಾಡಬಾರದು. ಅದಕ್ಕಾಗಿ ಈ ಮನುಷ್ಯ ಜೀವನದಲ್ಲಿ ನಾವು ಎಷ್ಟು ಸಾಧ್ಯ ಆಗ್ತದೆಯೋ ಅಷ್ಟು ಒಳ್ಳೆಯ ಕೆಲಸಗಳನ್ನ ಮಾಡುವಂತ ಕೆಲಸವನ್ನ ನಾವೆಲ್ಲ ಮಾಡೋಣ ಎಂಬತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಬಹಳ ಸಮಯ ಆಗಿದೆ. ಯಾಕಂದ್ರೆ ತಾವೆಲ್ಲರೂ ಇನ್ಮೇಲೆ ಪಲ್ಲಕ್ಕಿ ಉತ್ಸವ ನಡೀತದೆ. ಬಂದ ಅತಿಥಿಗಳು ಬಹಳ ಚೆನ್ನಾಗಿ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದ್ದಾರೆ. ನಮ್ಮ ಸತೀಶ್ ನಾಯಕ್ ಅವರು ಧರ್ಮಕ್ಷೇತ್ರದ ಒಂದು ನಿರ್ದೇಶಕರಾಗಿ, ಜಿಲ್ಲಾ ನಿರ್ದೇಶಕರಾಗಿ ಈ ಭಾಗದಲ್ಲಿ ಬಹಳಷ್ಟು ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಸಹಾಯ ಸಹಕಾರವನ್ನ ಆ ಕ್ಷೇತ್ರದ ವತಿಯಿಂದ ಒದಗಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಎಷ್ಟು ಸಾಧ್ಯ ಆಗ್ತದೆಯೋ ಅವರ ಕಾರ್ಯದಲ್ಲಿ ಅಷ್ಟು ಸಹಾಯವನ್ನ ಇಲ್ಲಿರ್ತಕ್ಕಂಥ ಎಲ್ಲ ಕ್ಷೇತ್ರಗಳಿಗೆ, ಧರ್ಮಕ್ಷೇತ್ರಗಳಿಗೆ, ಪುಣ್ಯಕ್ಷೇತ್ರಗಳಿಗೆ, ಪುಣ್ಯ ಗುಡಿ ಗುಂಡಾರಗಳಿಗೆ, ಧಾರ್ಮಿಕ ಆಮೇಲೆ ಸಾಮಾಜಿಕವಾಗಿ ಏನ್ ಕೆಲಸಗಳಾಗಬೇಕು ಧರ್ಮಕ್ಷೇತ್ರದಿಂದ ಅದನ್ನೆಲ್ಲವನ್ನ ಜನಗಳಿಗೆ ತಿಳಿಸಿ ಅಲ್ಲಿಂದ ಸಹಾಯ ಸಹಕಾರ ಕಲಿಸುವಂತ ಕೆಲಸವನ್ನ ಮಾಡೋದರ ಜೊತೆಗೆ ಸ್ವಸಹಾಯ ಸಂಘವನ್ನ ನಿರ್ಮಾಣ ಮಾಡಿ ಆ ಸಂಘದ ವತಿಯಿಂದ ರೈತರಿಗೆ, ಬಡವರಿಗೆ ಅನುಕೂಲ ಆಗುವಂತ ಕೆಲಸವನ್ನು ಕೂಡ ಅವರು ಮಾಡ್ತಾ ಇದ್ದಾರೆ. ಭಗವಂತ ಅವರಿಗೆ ಒಳ್ಳೆಯದನ್ನ ಮಾಡ್ಲಿ ಅಂತ ತಿಳ್ಕೊಂಡು ನಾನು ಹಾರೈಸ್ತೇನೆ. ಅವರ ಸೇವೆ, ಅವರ ಒಂದು ಕೆಲಸ ನಿರಂತರವಾಗಿ ಈ ಧರ್ಮಕ್ಷೇತ್ರದಲ್ಲಿ ನಡೀಲಿ ಅಂತ ತಿಳ್ಕೊಂಡು ನಾನು ಹಾರೈಸ್ತೇನೆ. ದುರ್ದುಂಡೇಶ್ವರ ಆಶೀರ್ವಾದ ಸದಾ ಅವರ ಮೇಲೆ ಇರಲಿ ಅಂತ ತಿಳ್ಕೊಂಡು ನಾನು ಹಾರೈಸ್ತೇನೆ. ಅದರ ಜೊತೆಗೇನೆ ನಮ್ಮ ಇನ್ನೊಬ್ಬ ನಾಯಕರು, ಇಬ್ಬರು ನಾಯಕರು ಬಂದಿದ್ದಾರೆ ಇವತ್ತು. ಇವರು ಸತೀಶ್ ನಾಯಕರು, ಇವರು ಗುರುಸಿದ್ದಪ್ಪ ನಾಯಕ ಅಂತ ತಿಳ್ಕೊಂಡು ನಮ್ಮ ಎಸ್ಕಾಂ ಅಧಿಕಾರಿಗಳಾಗಿ ಬಹಳ ಚಲೋ ಕೆಲಸಗಳನ್ನ ಮಾಡಿದ್ದಾರೆ. ನಾವು ನಮ್ಮ ಮಠದ ಏನೇ ಕೆಲಸ ಕಾರ್ಯಗಳಿದ್ರೂ ಕೂಡ ನಾವು ನಾಯಕ್ ಸಾಹೇಬ್ರಿಗೆ ಫೋನ್ ಹಚ್ತಿದ್ವಿ, ಆಯ್ತ್ರಿ ಅಜ್ಜವರ ನೀವೇನೂ ಕಾಳಜಿ ಮಾಡಬೇಡ್ರಿ, ಮಾಡಿಕೊಡ್ತೀವಿ ಅಂತ ತಿಳ್ಕೊಂಡು ಇಮಿಡಿಯೇಟ್ ಕೆಲಸವನ್ನ ಮಾಡಿ ಕೊಡುವಂತ ಕೆಲಸವನ್ನ ಮಾಡಿದ್ದಾರೆ. ಅವರ ಕಾರ್ಯ ಅವರಿದ್ದಾಗ ಬಹಳಷ್ಟು ಸೌಕರ್ಯಗಳನ್ನು ನಮ್ಮ ಮಠಕ್ಕೆ ಒದಗಿಸಿಕೊಟ್ಟಿದ್ದಾರೆ, ವಿದ್ಯುತ್ ಸಹಾಯವನ್ನ ಮಾಡಿದ್ದಾರೆ. ಅವರನ್ನು ನಾವು ಇವತ್ತು ನೆನೆಸ್ಬೇಕು. ಅವರು ನಿವೃತ್ತಿಯನ್ನು ಹೊಂದಿದ್ದಾರೆ. ನನ್ನ ನೆನಪಾಯಿತು, ಅವರು ನಿವೃತ್ತಿ ಹೊಂದಿದ್ದಾರೆ. ಅವರಿಗೆ ನಮ್ಮ ಮಠದಿಂದ ಗೌರವವನ್ನು ಸಲ್ಲಿಸಬೇಕು. ದುರ್ದುಂಡಪ್ಪನ ಆಶೀರ್ವಾದ ಅವರ ನಿವೃತ್ತಿ ಕಾಲದಲ್ಲಿ ಆಗಬೇಕನ್ನೋ ಉದ್ದೇಶದಿಂದ ಕರೆಸಿ ಅವರನ್ನ ಕರೆದಿದ್ದಕ್ಕಾಗಿ ಬಹಳ ಭಕ್ತಿ ಭಾವದಿಂದ ಈ ಮಠಕ್ಕೆ ಬಂದು ಗುರುಗಳ ಆಶೀರ್ವಾದವನ್ನು ತೆಗೆದುಕೊಂಡಿದ್ದಾರೆ. ಅವರಿಗೆ ದುರ್ದುಂಡೇಶ್ವರ ಆಶೀರ್ವಾದ ಸದಾ ಇರಲಿ ಅಂತ ತಿಳ್ಕೊಂಡು ನಾನು ಹಾರೈಸ್ತೇನೆ. ಹೀಗೆ ಅವರ ನಿವೃತ್ತಿ ಜೀವನನು ಕೂಡ ಸಾಮಾಜಿಕ ಸೇವೆಯಲ್ಲಿ ಕಳೀಲಿ, ಇದೇ ರೀತಿಯಾಗಿ ಮಠಕ್ಕೆ ಬರುವಂತ ಕೆಲಸವನ್ನ ಮಾಡ್ತಾ ಇರಲಿ ಅಂತ ತಿಳ್ಕೊಂಡು ಹಾರೈಸಿ ಭಗವಂತ ಅವರಿಗೆ ಒಳ್ಳೆಯದನ್ನು ಮಾಡ್ಲಿ, ದುರ್ದುಂಡೇಶ ಒಳ್ಳೆಯದನ್ನು ಮಾಡ್ಲಿ ಅಂತ ತಿಳ್ಕೊಂಡು ಹಾರೈಸ್ತೇನೆ. ಆಮೇಲೆ ನಮ್ಮ ಶಿವನಗೌಡ ಪಾಟೀಲ್ ಕೂಡ ಬಡ ಕುಟುಂಬ ಆದರೂ ಕೂಡ ನಮ್ಮ ಮಠದ ಜೀರ್ಣೋದ್ಧಾರ ನಡೀತಾ ಇದೆ. ಸುಮಾರು 4 ವರ್ಷಗಳಿಂದ ಕಾರ್ಯ ನಡೀತಾ ಇದೆ. ಕಲ್ಲಿನ ಕೆಲಸ ಅದು ಭಕ್ತರ ದೇಣಿಗಿಂದಲೇ ಆಗ್ಬೇಕೇ ವಿನ ಮತ್ತೊಂದರಿಂದ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ತಿಳ್ಕೊಂಡು ಎಲ್ಲಾ ಭಕ್ತರು ಒಗ್ಗೂಡಿಕೊಂಡು ಆ ಕೆಲಸವನ್ನು ಮಾಡೋಣ ಅಂತ ತಿಳ್ಕೊಂಡು ಕಾರ್ಯನಿರತರಾಗಿದ್ದಾರೆ. ಅದರಲ್ಲಿ ಬಹಳಷ್ಟು ಜನ ಭಕ್ತಾದಿಗಳು ತನು ಮನ ಧನದಿಂದ ಸಹಾಯವನ್ನು ಸಲ್ಲಿಸ್ತಾ ಇದ್ದಾರೆ. ಆ ರೀತಿಯಲ್ಲಿ ಶಿವನಗೌಡರು ಕೂಡ ತಮಗೆ ಶಕ್ತ್ಯಾನುಸಾರವಾಗಿರ್ತಕ್ಕಂಥ ದೇಣಿಗೆಯನ್ನ ಇಲ್ಲಿ ಶ್ರೀಮಠಕ್ಕೆ ಕೊಟ್ಟಿದ್ದಾರೆ. ಅವರಿಗೆ ದುರ್ದುಂಡೇಶ ಒಳ್ಳೆಯದನ್ನು ಮಾಡ್ಲಿ ಅಂತ ತಿಳ್ಕೊಂಡು ಹಾರೈಸ್ತೇನೆ. ಬಹಳ ಜನ ಕೊಟ್ಟಿದ್ದಾರೆ ದೇಣಿಗೆಯನ್ನ, ಅವರಿಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ತಿಳ್ಕೊಂಡು ಹಾರೈಸ್ತೀನಿ. ಇನ್ನೂ ಬಹಳ ಜನ ಕೊಡುವರಿದ್ದಾರೆ, ಹೇಳ್ತಾ ಇದ್ದಾರೆ, ಅವರು ಕೂಡ ಸಹಾಯ ಸಹಕಾರ ಮಾಡಬೇಕು. ಆ ಮಠ ಪೂರ್ಣ ಜಲ್ದಿ ಅದು ನಿರ್ಮಾಣವಾಗಿ ಲೋಕಾರ್ಪಣೆ ಆಗುವಂತ ಕೆಲಸ ಆಗ್ಬೇಕಾಗಿದೆ. ಅದಕ್ಕ ಸಾಧ್ಯವಾದಷ್ಟು ಭಕ್ತರು ತಮ್ಮ ತನುಮನ ಧನದಿಂದ ಸೇವೆಯನ್ನು ಸಲ್ಲಿಸ್ರಿ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ನಮ್ಮ ಹಿರಿಯರಾಗಿರ್ತಕ್ಕಂಥ ನಮ್ಮ ಕಲ್ಲಪ್ಪಣ್ಣ ಕಾಲ್ಕುಂದಕರ್ ಅವರು, ಉಚ್ಚುಕರ ಸರ್ ಅವರು, ಆಮೇಲೆ ನಮ್ಮ ಚೋಗಲೆ ಅವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿದ್ದಾರೆ. ಇವರು ಕೂಡ ಸಹಾಯ ಸಹಕಾರವನ್ನು ಮಾಡುವುದರ ಜೊತೆಗೆ ಮಠದ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗಿಗಳಾಗಿ ದುರ್ದುಂಡಪ್ಪನ ಆಶೀರ್ವಾದ ಸದಾ ಅವರ ಮೇಲೆ ಇರ್ತದಂತ ತಿಳ್ಕೊಂಡು ನಾನು ಭಾವಿಸ್ತೇನೆ. ಅದಕ್ಕಾಗಿ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಇವತ್ತು ಕೊನೆಯ, ಇನ್ನು ಮುಂದ 2 ಗಂಟೆ 2:30ಗೆ ಪ್ರಸಾದ ಸೇವೆ ಚಾಲುವಾಗ್ತದೆ. ಪಾಲಿಕೆ ಹೋಗಿ ಬಂದ ಮೇಲೆ ಇದು ಪ್ರಸಾದ ನಿರಂತರವಾಗಿ ನಡೀತದೆ. ತಾವೆಲ್ಲರೂ ಪ್ರಸಾದವನ್ನು ತೆಗೆದುಕೊಂಡು ಪುನೀತರಾಗ್ರಿ ಅಂತ ತಿಳ್ಕೊಂಡು ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಬಹಳಷ್ಟು ಜನ ಸಹಾಯ ಸಹಕಾರವನ್ನು ಮಾಡಿದ್ದಾರೆ ತನುಮನ ಧನದಿಂದ. ಅವರೆಲ್ಲರಿಗೂ ದುರ್ದುಂಡೇಶ ಒಳ್ಳೆಯದನ್ನು ಮಾಡ್ಲಿ ಅಂತ ತಿಳ್ಕೊಂಡು ಹಾರೈಸುವುದರ ಜೊತೆಗೆ ಇಲ್ಲಿ ಬಹಳಷ್ಟು ನಮ್ಮ ಅಗಸಿಗಿ ಗ್ರಾಮದ ಸದ್ಭಕ್ತರು ಪ್ರತಿ ವರ್ಷನೂ ಕೂಡ ಬಹಳ ಶ್ರದ್ಧಾ ಭಕ್ತಿಯಿಂದ ಈ ಕಾರ್ಯಕ್ರಮದಲ್ಲಿ ಎಲ್ಲ ಪ್ರಸಾದ ದಾಸೋಹದ ಜೊತೆಗೆ ಎಲ್ಲ ದಾಸೋಹ ಸೇವೆಯನ್ನ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಅದರ ಜೊತೆಗೆ ಕಡೋಲಿ ಗ್ರಾಮದ ಸದ್ಭಕ್ತರನ್ನು ಕೂಡ ಮಾಡ್ತಿರ್ತಾರೆ. ಈ ಕಾರ್ಯಕ್ರಮದಲ್ಲಿ ಬಹಳ ಜನ ಸುತ್ತಮುತ್ತಲಿನ ಗ್ರಾಮದ ಜನರು ಕೂಡ ಬರ್ತಾರೆ. ನಮ್ಮ ದುರ್ದುಂಡಿ ಗ್ರಾಮದಿಂದಲೂ ಕೂಡ ನಮ್ಮ ಭಕ್ತರು ಬಂದಿದ್ದಾರೆ. ಆ ದುರ್ದುಂಡಿ ಗ್ರಾಮದ ಪ್ರತಿ ವರ್ಷನೂ ಕೂಡ ಬಂದು ಇಲ್ಲಿ ಪ್ರಸಾದದ ವ್ಯವಸ್ಥೆಯಲ್ಲಿ ಸಹಾಯ ಸಹಕಾರವನ್ನು ಮಾಡ್ತಿರ್ತಾರೆ. ಆ ರೀತಿಯಾಗಿ ಪಾಲಕ್ಕೆ ಸೇವೆ ಆಗಿರಬಹುದು, ಇಲ್ಲಿ ದಾಸೋಹ ಸೇವೆ ಆಗಿರುವಂತಹದ್ದನ್ನ ನಮ್ಮ ದುರ್ದುಂಡಿ ಗ್ರಾಮದ ಸಮಸ್ತ ಸದ್ಭಕ್ತರು ಪ್ರತಿ ವರ್ಷನೂ ಕೂಡ ಮಾಡ್ತಿರ್ತಾರೆ. ಅದಕ್ಕಾಗಿ ಅವರೆಲ್ಲರಿಗೂ ದುರ್ದುಂಡಪ್ಪ ಒಳ್ಳೆಯದನ್ನು ಮಾಡ್ಲಿ ಅಂತ ತಿಳ್ಕೊಂಡು ನಾನು ಹಾರೈಸ್ತೇನೆ ಅವರಿಗೆ. ಅದರ ಜೊತೆಗೇನೆ ಇನ್ನುಳಿದ ಎಲ್ಲ ಗ್ರಾಮದ ಸದ್ಭಕ್ತರು ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿದ್ದಾರೆ. ಅವರೆಲ್ಲರಿಗೂ ಒಳ್ಳೆಯದಾಗಲಿ, ದುರ್ದುಂಡಪ್ಪನ ಆಶೀರ್ವಾದ ಸದಾಕಾಲ ಇರಲಿ ಅಂತ ತಿಳ್ಕೊಂಡು ಹಾರೈಸ್ತೇನೆ. ಈ ಮಂಗಲ ಕಾರ್ಯಾಲಯ, ಆಮೇಲೆ ಆ ದುರ್ದುಂಡಪ್ಪನ ಒಂದು ಗುಡಿ, ಗರ್ಭಗುಡಿ ಜೀರ್ಣೋದ್ಧಾರ ಜಲ್ದಿ ಆಗಲಿ ಅಂತ ತಿಳ್ಕೊಂಡು ನಾವೆಲ್ಲ ಭಗವಂತನಲ್ಲಿ ಪ್ರಾರ್ಥಿಸೋಣ ಅಂತ ತಿಳ್ಕೊಂಡು ಹೇಳ್ತಾ ಈ ಕಾರ್ಯವನ್ನ ಈ ಭಾಗದ ಜನಪ್ರಿಯ ಸಹಾಯ ನಾಯಕರಾಗಿರ್ತಕ್ಕಂಥ ನಮ್ಮ ಶಾಸಕರು ಮುತುವರ್ಜಿ ವಹಿಸಿ ಕೆಲಸವನ್ನ ಮಾಡಿ ಕೊಡ್ತೀವಿ ಅಂತ ತಿಳ್ಕೊಂಡು ವಾಗ್ದಾನವನ್ನ ಮಾಡಿದ್ದಾರೆ. ಅವರಿಗೂ ಕೂಡ ದುರ್ದುಂಡಪ್ಪ ಒಳ್ಳೆಯದನ್ನ ಮಾಡ್ಲಿ ಅಂತ ತಿಳ್ಕೊಂಡು ನಾನು ಹಾರೈಸ್ತೇನೆ. ಅವರೆಲ್ಲರ ಸಹಾಯ ಸಹಕಾರದೊಂದಿಗೆ ಪ್ರತಿ ವರ್ಷನೂ ಕೂಡ ದಾಸೋಹಕ್ಕೆ ನಮ್ಮ ಶಾಸಕರು ಸಹಾಯ ಸಹಕಾರವನ್ನು ಮಾಡ್ತಿರ್ತಾರೆ. ಅವರಿಗೆ ದುರ್ದುಂಡಪ್ಪನ ಆಶೀರ್ವಾದ ಸದಾವಕಾಲ ಇರಲಿ ಅಂತ ತಿಳ್ಕೊಂಡು ನಾನು ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ. ಅದರ ಜೊತೆಗೇನೆ ನಮ್ಮ ಇಲ್ಲಿ ಎಸ್ಕಾಮ ಅಧಿಕಾರಿಗಳಾಗಿರ್ತಕ್ಕಂಥ ನಮ್ಮ ನಾಯಕ್ ಸರ್ ಕಾಲದಲ್ಲೇನೆ ಇಲ್ಲಿ ಗ್ರಾಮದ ಒಂದು ಸಹಾಯಕನಾಗಿರ್ತಕ್ಕಂಥ ಉತ್ತಮ್ ಪಾಟೀಲನಿಗೆ ಅವನಿಗೆ ನಮ್ಮ ಒಳ್ಳೆಯ ಕಾರ್ಯನಿರ್ವಹಿಸಿದ್ದಕ್ಕೆ ಕೇಂದ್ರ ಸರ್ಕಾರದಿಂದ ಪ್ರಶಸ್ತಿ ಬಂದಿದೆ. ಅವನಿಗೂ ಕೂಡ ಭಗವಂತ ಒಳ್ಳೆಯದನ್ನು ಮಾಡಲಿ, ಹೀಗೆ ಜನಪರ ರೈತರ ಸೇವೆಯನ್ನು ಮಾಡುವಂತ ಕೆಲಸವನ್ನು ಅವನು ಸದಾಕಾಲ ಮಾಡಲಿ ಅಂತ ತಿಳ್ಕೊಂಡು ಹೇಳಿ ಅವನಿಗೂ ಕೂಡ ಈಗ ಗೌರವವನ್ನು ನಮ್ಮ ಮಠದಿಂದ ಮಾಡ್ತೇವೆ. ಭಗವಂತ ಅವನ ವೃತ್ತಿ ಜೀವನ ನಿರಂತರವಾಗಿ ಈ ಭಾಗದಲ್ಲಿ ಸಲ್ಲಿಸುವಂತದ್ದಾಗಲಿ ಅಂತ ತಿಳ್ಕೊಂಡು ಹಾರೈಸಿ ನಮ್ಮ ಎರಡು ಮಾತನ್ನು ಮುಗಿಸ್ತೇವೆ. ತಾವೆಲ್ಲರೂ ಕೂಡ ಈ ಪಲ್ಲಕ್ಕಿ ಸೇವೆ ಹೋಗಿ ಬಂದ ಮೇಲೆ ಎಲ್ಲರೂ ಮಹಾಪ್ರಸಾದವನ್ನು ಸ್ವೀಕಾರ ಮಾಡಬೇಕು ಅಂತ ತಿಳ್ಕೊಂಡು ಹೇಳಿ ನಮ್ಮ ಎರಡು ಮಾತನ್ನು ಮುಗಿಸ್ತೇವೆ.
धन्यवाद दादा. यानंतर या भागाचे एक अधिकारी एस्कॉममध्ये जे कार्यरत होते त्यांचा नुकताच दिल्ली येथे बेस्ट वायरमन म्हणून त्यांचा मान सन्मान आणि सत्कार केलेला आहे. आम्ही श्री दुर्दुंडेश्वर विरक्त मठाच्या वतीने सुद्धा त्यांचा मान सन्मान आणि सत्कार करणार आहोत. तो उत्तम कुंभानाचे यांनी स्वीकारावा आणि आजाने त्यांचा सर्व मान्यवरांच्या उपस्थित सत्कार करावा अशी मी त्यांना विनंती करतो. उत्तम कुंभानाचे.
उत्तम इकडनं मम्मा इकडे.
या गावचे उत्तम कुंभानाचे यांना राष्ट्रीय पातळीवरती बेस्ट वायरमन म्हणून त्यांचा यथोचित सत्कार केलेला आहे. अत्यंत आमच्या मठाला अभिमानास्पद अशा प्रकारचा हा गौरव आहे.
ಈಗ ತಾನೇ ಸನ್ಮಾನ ಹೊಂದಿರತಕ್ಕಂಥ ನಮ್ಮ ಉತ್ತಮ್ ಪಾಟೀಲ್ ಕೂಡ ಒಳ್ಳೆಯ ಕಾರ್ಯವನ್ನು ಮಾಡ್ತಾ ಇದ್ದಾನೆ. ಆ ನಮ್ಮ ಮಾರ್ಕಂಡೆ ನದಿ ಬಹಳ ಬಂದಾಗ ಅಲ್ಲಿ ಈ ಭಾಗದ ರೈತರಿಗೆ ಕರೆಂಟ್ ಅನಾನುಕೂಲ ಆಗಬಾರದು ಅಂತ ತಿಳ್ಕೊಂಡು ಆ ಸಂದರ್ಭದಲ್ಲಿ ತಾನು ತನ್ನ ಜೀವದ ಪರಿಯನ್ನ ಹಂಗನ್ನ ತೊರೆದು ಕೆಲಸವನ್ನು ಮಾಡಿದ್ದಕ್ಕಾಗಿ ದಿಲ್ಲಿ ಸರ್ಕಾರ ಅವನಿಗೆ ಗೌರವವನ್ನು ಕೊಟ್ಟಿದೆ. ಅದಕ್ಕೆ ಅವನಿಗೆ ಒಳ್ಳೇದಾಗ್ಲಿ ಅಂತ ತಿಳ್ಕೊಂಡು ಹಾರೈಸುವ ಜೊತೆಗೆ ನಮ್ಮ ನಾಗನೂರಿನ ಸಮಸ್ತ ಸದ್ಭಕ್ತರು ಭಜನಾ ಮೇಳದೊಂದಿಗೆ ಪ್ರತಿ ವರ್ಷ ಬರ್ತಾರೆ. ಅವರು ನಮ್ಮ ನಾಗನೂರು ಗ್ರಾಮದ ಭಕ್ತರು. ನಮ್ಮ ಮಠಕ್ಕೂ ನಾಗನೂರು ಮಠಕ್ಕೂ ಬಹಳ ಸಂಬಂಧ. ಹೀಗಾಗಿ ಪೂಜ್ಯ ಜಗದ್ಗುರುಗಳವರು ಬರಬೇಕಾಗಿತ್ತು, ಕಾರಣಾಂತರಗಳಿಂದ ಅವರ ಆಶೀರ್ವಾದ ಸದಾ ನಮ್ಮ ಮೇಲೆ ಇರ್ತದೆ ಅಂತ ತಿಳ್ಕೊಂಡು ಹೇಳಿ ಹಾರೈಸಿದ್ದಾರೆ. ಈಗ ಕಾರಂಜಿ ಮಠದ ಪೂಜ್ಯರು ಕೂಡ ಮುಂಜಾನೆ ಬಂದು ಹೋಗಿದ್ದಾರೆ. ಹೀಗೆ ನಾಗನೂರು ಮಠಕ್ಕೂ ನಮ್ಮ ಮಠಕ್ಕೂ ಅವಿನಾಭಾವ ಸಂಬಂಧ ಇರುವುದರಿಂದ ಆ ಭಕ್ತರು ಪ್ರತಿ ವರ್ಷನೂ ಭಜನೆ ತಗೊಂಡು ಬಂದು ಸೇವಾ ಮಾಡಿ ಪಲ್ಲಕ್ಕಿ ಮುಗಿಸಿ ಪ್ರಸಾದ ತಗೊಂಡು ಹೋಗುವಂತ ಕೆಲಸವನ್ನು ಮಾಡ್ತಾರೆ. ಅವರಿಗೂ ಕೂಡ ಒಳ್ಳೆಯದಾಗಲಿ ಅಂತ ತಿಳ್ಕೊಂಡು ದುರ್ದುಂಡಪ್ಪನ ಆಶೀರ್ವಾದ ಸದಾ ಕಾಲ ಇರಲಿ ಅಂತ ತಿಳ್ಕೊಂಡು ಹಾರೈಸಿ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಈಗ ನಮ್ಮ ಪಲ್ಲಕ್ಕಿ ಉತ್ಸವ ನಡೀತದೆ. ಅದಕ್ಕ ಭಜನಾ ಮೇಳದವರು ಆಮೇಲೆ ತಾಶೆದವರು ನೀವೆಲ್ಲರೂ ಕೂಡ ಪಲ್ಲಕ್ಕಿ ಸೇವೆಯನ್ನ ಮಾಡ್ರಿ ಅಂತ ತಿಳ್ಕೊಂಡು ಹೇಳಿ ನಮ್ಮ ಎರಡು ಮಾತನ್ನು ಮುಗಿಸ್ತೇವೆ.
धन्यवाद. या ठिकाणचा हा धार्मिक कार्यक्रम या ठिकाणी संपलेला आहे आणि याच्यानंतर गावामध्ये पालखी सेवा होईल आणि पालखी सेवा झाल्यानंतर इथं महाप्रसादाला सुरुवात होईल. तत्पूर्वी व्यासपीठावरील सर्व आमंत्रित केलेल्या मान्यवरांचं श्री दुर्दुंडेश्वर विरक्त मठाच्या वतीनं आम्ही त्यांचे अत्यंत आभारी आहोत, ऋणी आहोत.
ಬರ್ರಿ. ಪೂಜೆ ಬರ್ರಿ ಗೌಡ್ರ, ಕಾಯಿ ಬರ್ರಿ. ಏ ಮಂಗಲ ಅಂತಾರ ನಿಲ್ಲ, ಇವ್ರು ಬರ್ತಾರ ನಿಲ್ಲ. ಮಂಗಲ ಬರ್ರಿ
ಬಸವೇಶ ಬೆಳಗುವೆನಾ ಮಂಗಲವ, ಬಸವೇಶ ಬೆಳಗುವೆನಾ ಮಂಗಲವ,
ಬಸವೇಶ ಬೆಳಗುವೇನ
ಮಂಗಲವ ಮಂಗಲ ಪಾಡುವೆ ಅಂಗಜಾಲ ಶಿವ ಮಂಗಲ ಪಾಡುವೆ ಲಿಂಗಕ್ಕೆ ವಾಹನ ನೆನೆಸಿದ ಗುರು ಬಸವೇಶ ಬಸವೇಶ ಬೆಳಗುವೆ ಧರ್ಮ ಧರ್ಮದ ಮರ್ಮವು ಜಗಕ್ಕೆ ತಿಳಿಸಿದಿ ಅಷ್ಟವರ್ಣದಲ್ಲಿ ಪೂರ್ಣವಾಗಿ ಜಗದೊಳು ಸಾರಿದಿ ಬಸವೇಶ ಮಂಗಲವ ಬಸವೇಶ ಬೆಳಗುವೆ ಮಂಗಲವ. ವೇದಾಗಮಕ್ಕೆಲ್ಲ ಆದಿಯೋ ಬಸವನೇ ವೇದಾಗಮಕ್ಕೆಲ್ಲ ಆದಿಯೋ ವೇದರಹಿತ ನಿಮ್ಮ ಪಾದವನಂಬಿ ವೇದರಹಿತ ನಿಮ್ಮ ಪಾದವನಂಬಿದ ಪಾದಯ ಪರಿಹರಿಸನು ತಡಿ ಗುರು ಬಸವೇಶ ಬೆಳಗುವೆ ಮಂಗಲವ ಬಸವೇಶ ಬೆಳಗುವೆ ಮಂಗಲವ. ಕಲ್ಯಾಣಪುರದೋಳು ಚುಲ್ಲ ಜನರನೆಲ್ಲ ಇಲ್ಲದ ಓಡಿಸಿ ವಿಕಲನ ಸೋಲ್ ಅಲಂ ಪ್ರಭುವಿನೋಳೈಕನಾದ ಬಸವೇಶ ಬೆಳಗುವೆ ಮಂಗಲವ ಬಸವೇಶ ಬೆಳಗುವೆ ಮಂಗಲವ. ಕೂಡಲ ಸಂಗಮದೋಳು ಮಾಡಿದ ಲೀಲೆ ಶರಣ ಮೇಳಲು ಪುಣ್ಯಕ್ಷೇತ್ರ ಭಕ್ತರಾಗಿ ಲಿಂಗೈಕನಾದ ಬಸವೇಶ ಬೆಳಗುವೆ ಮಂಗಲವ ಬಸವೇಶ ಬೆಳಗುವೆ. ಜಯ ಬಸವೇಶ ಭಕ್ತಜನ ಭಾಗ್ಯ ಶುಭೋದಯ ವೀರಶೈವ ನಿರ್ಣಯ ಪರಮಾವತಾರ ಶರಣಾಗತ ರಕ್ಷಕ ಸಿದ್ಧನ ಪ್ರಭಾಮಯ ಜಗದಾದಿ ದೇಶಿಕ ಪುರಾತನ ಪುಂಗವೈ ಸಾಂಬವೈ ಪುರಾಶ್ರಯ ಜಯ ಸೋಮನಾಥ ಜಯ ದೇವ ಜಯ ವಿರತಂ ಶಿವಾದವ ಬಸವಂ ಭಕ್ತಿಗೆ ಮೂಲಂ ಬಸವಂ ಕಾಲಂಗೆ ಕಾಲನುಪಮಶೀಲಂ ಬಸವಂ ಜಂಗಮಲೋಲಂ ಬಸವಾ ಸಂಗನ ಬಸವ ರಕ್ಷಿಪುಜಂಗಂ ಜಯ ಮಂಗಲಂ ಜಯ ನಮಃ ಪಾರ್ವತೀಶ್ವರ ಮಹಾದೇವ. ಬಸವೇಶ್ವರ ಮಹಾರಾಜ್ ಕಿ ಜಯ, ಗುರುಗುಂಡೇಶ್ವರ ಮಹಾರಾಜ್ ಕಿ ಜಯ, ಜಯ ನಮಃ ಪಾರ್ವತೀಶ್ವರ ಮಹಾದೇವ.
ಫೋಟೋ ಹೊಡೀರಿ ಒಂದ ಫೋಟೋ ಹೊಡಿ ಕಳ್ಸಕ್ಕೆ ಬರ್ರಿ ಸರ್, ಇಬ್ರು ಬರ್ರಿ, ಬರ್ರಿ ಸರ್, ಬರ್ರಿ ಬರ್ರಿ, ಇಲ್ಲಿ ಇಲ್ರಿ ಫೋಟೋ ಹೊಡ್ರಿ. ಇಲ್ಲ ಇಲ್ಲ ಆಪ್ಷನ್ ರೀ. ಭಜನದ್ರು ಚಾಲು ಮಾಡ್ರಿ ನೀವು.
ಅವ್ರ ಹೆಣ್ಮಕ್ಳು ಯಾರ್ದಾರ ಒಬ್ರು
ಬರ್ರಿ ಯಾರ್ಯಾರದ್ರಿ?